2000 ರೂಪಾಯಿ ಹಾಗೆ ಎರಡು ಕಂತು ಒಟ್ಟು 4000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ವೀಕ್ಷಕರೇ, ನಿಮ್ಮ ಅಕೌಂಟ್ಗೆ ಏನಾದರೂ ಹಣ ಬಂದಿಲ್ಲ ಅಂದ್ರೆ ವಿಡಿಯೋ ಕೊನೆ ತನಕ ನೋಡಿ, ಸಿಹಿ ಸುದ್ದಿ ಬಂದಿದೆ. ಹಾಗೂ ಗೃಹಲಕ್ಷ್ಮಿಯರಿಗೆ ಇನ್ ಮುಂದೆ 5 ಲಕ್ಷ 50 ಲಕ್ಷ ರೂಪಾಯಿವರೆಗೂ ಸಾಲ ಕೂಡ ಸಿಗುತ್ತೆ. ಇದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ರೆ ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ. ಯಾಕಂದ್ರೆ ರೇಷನ್ ಕಾರ್ಡ್ ಇದ್ದವರಿಗೆ ಎರಡು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬಂದಿರುವಂತದ್ದು. ಸ್ವಂತ ಮನೆ, ಕಾರು, ಆಸ್ತಿ ಪಾಸ್ತಿ ಇದ್ದವರ BPL card APL ಕಾರ್ಡ್ಗೆ ಕನ್ವರ್ಟ್ ಆಗ್ತಾ ಇದೆ. ಇನ್ನು ಮೂರನೇದಾಗಿ ಬಂಗಾರ ಬೆಳ್ಳಿ ದರ ದಾಖಲೆ ಮುರಿದು ಮುಂದೆ ನುಗ್ತಾ ಇರುವಂತದ್ದು. ಭಾರತದಲ್ಲಿ ಆಭರಣ ಪ್ರಿಯರಿಗೆ ನೀವೇನಾದ್ರೂ ಬಂಗಾರ ಖರೀದಿ ಮಾಡಲು ಪ್ಲಾನ್ ಮಾಡಿದ್ರೆ ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಹಾಗೂ ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳು ಇದ್ರೆ ಅಥವಾ ಚಿಕ್ಕ ಮಕ್ಕಳು ಇದ್ರೆ ವಿಡಿಯೋನ ಕೊನೆ ತನಕ ನೋಡಿ, ಎರಡು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಇನ್ನು ವಿತೌಟ್ ಡಾಕ್ಟರ್ ಪರ್ಮಿಷನ್ ನೀವು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಇನ್ ಮುಂದೆ ಸೈರಪ್ ಅನ್ನ ಕುಡಿಸಬೇಡಿ. ಅದಕ್ಕಂದ್ರೆ ಇಂತಹ ಸೈರಪ್ಗಳನ್ನ ಕುಡಿದು 11 ಮಕ್ಕಳು ಸಾವಾಗಿದೆ ಎಂಬುವ ಒಂದು ದೊಡ್ಡ ಘನಘೋರ ದುರಂತ ಸುದ್ದಿ ಒಂದು ಬಂದಿರುವಂತದ್ದು. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿದ್ರೆ ವಿಡಿಯೋನ ಕೊನೆ ತನಕ ನೋಡಿ, ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಇವತ್ತಿನ ಈ ವಿಡಿಯೋ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ, ಮತ್ತೆ ನಾಳೆಯಿಂದ ಶುರುವಾಗ್ತಾ ಇರೋ ಹೊಸ ನಿಯಮ, BPL card ಇದ್ದವರಿಗೆ, ಗೃಹಲಕ್ಷ್ಮಿಯರಿಗೆ ಬಂಗಾರದ ಬೆಲೆ ಬಗ್ಗೆ ಪ್ರತಿಯೊಂದು ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಈಗ ಬೆಂಗಳೂರು ನಗರದಲ್ಲೂ ಕೂಡ ಪ್ರಾರಂಭವಾಗಿದ್ದು, ಮೊದಲು DK Shivakumar sir ಮನೆಯಿಂದಲೇ ಪ್ರಾರಂಭವಾಗಿದೆ. ಬೆಂಗಳೂರಿನಲ್ಲಿ ಅಧಿಕೃತವಾಗಿ ಚಾಲನೆಗೆ ಬಂದಿರುವಂತದ್ದು. DK Shivakumar ಅವರಿಗೆ ಪ್ರಶ್ನೆಗಳ ಸುರಿಮಳೆ, 60 ಪ್ರಶ್ನೆಗಳಿಗೆ ಆನ್ಸರ್ ಹೇಳ್ತಾ ಹೇಳ್ತಾ ಅವರಿಗೂ ಕೂಡ ಸಾಕಾಗಿ ಹೋಗಿದೆ ಅಂತ ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ವೀಕ್ಷಕರೇ, ಇದರ ಬಗ್ಗೆ ನೋಡ್ತಾ ಹೋಗೋಣ ಮಾಹಿತಿ. ಹಾಗೆ ನೀವೆಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಬೇಗನೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡಿ. ಹಾಗೆ ಕಮೆಂಟ್ ಅಲ್ಲಿ ನಿಮಗೆ ಜುಲೈ ತಿಂಗಳ ಹಣ ಬಂದಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಎಷ್ಟು ಕಂತು ಬಾಕಿ ಇದೆ ಅದು ಕೂಡ ನಮಗೆ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ನಿಮಗೆ ಅದಕ್ಕೆ ಸಮರ್ಪಕವಾದ ಉತ್ತರ ನಮ್ಮ ಕಡೆಯಿಂದ ನಿಮಗೆ ಸಿಗುತ್ತೆ, ಎಷ್ಟು ಕಂತು ಬಾಕಿ ಇದೆ ಅಂತ. ಹಾಗೆ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, ಮೊದಲಿಗೆ ತುಂಬಾ ಜನರು ನಮಗೆ 4 ತಿಂಗಳಿಂದ ಹಣ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದು, ಇಲ್ಲಿ ಕೆಲವೊಬ್ಬರು ಜುಲೈ ತಿಂಗಳವರೆಗೂ ಹಣ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಬ್ಬರು ನಮಗೆ ಮೇ ತಿಂಗಳಿಂದಲೇ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಜೂನ್ ತಿಂಗಳವರೆಗೂ ಹಣ ಬಂದಿದೆ ಅಂತ ಇಲ್ಲಿ ಹೇಳ್ಬಹುದು. ಯಾಕಂದ್ರೆ ಇಲ್ಲಿ ನಾವು ಪರ್ಸೆಂಟೇಜ್ ಲೆಕ್ಕ ಹಾಕಿದ್ರೆ ಜೂನ್ ತಿಂಗಳವರೆಗೂ ಪ್ರತಿಯೊಬ್ಬರಿಗೂ ಹಣ ಬಂದಿದೆ, ಜುಲೈ ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಇದೆ. ಅದರಲ್ಲಿ ಈಗಾಗಲೇ ನಮಗೆ ಕಮೆಂಟ್ ಬರ್ತಾ ಇರೋ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಜುಲೈ ತಿಂಗಳ ಹಣವು ಕೂಡ ಈಗಾಗಲೇ 50% ಮಹಿಳೆಯರಿಗೆ ಜಮೆ ಆಗಿದೆ ಅಂತಾನೆ ತಿಳ್ಕೊಳ್ಳಿ. ಯಾಕಂದ್ರೆ 5-6 ಅಕ್ಟೋಬರ್ ಒಳಗಡೆ ಪ್ರತಿಯೊಬ್ಬರ ಖಾತೆಗೂ ಕೂಡ ಜಮೆ ಆಗುತ್ತೆ ಅಂತ ನಾವೇನ್ ಹೇಳಿದ್ವಲ್ಲ, ಈಗಾಗಲೇ ಆ ಒಂದು ಸಮಯ ಕೂಡ ಮುಗಿದಿದೆ, ಈಗಾಗಲೇ ಹಣ ಕೂಡ ಜಮೆ ಆಗಲು ಶುರುವಾಗಿದೆ. ನೀವು ಕೂಡ ಈ ವಿಡಿಯೋ ಮುಗಿದ ಬಳಿಕ ಒಮ್ಮೆ ಬಾರಿ ನಿಮ್ಮ ಒಂದು ಗೃಹಲಕ್ಷ್ಮಿಗೆ ಲಿಂಕ್ ಆಗಿರೋ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ ಅಥವಾ ಪಾಸ್ಬುಕ್ ಅನ್ನ ಚೆಕ್ ಮಾಡಿ. 2000 ರೂಪಾಯಿ ಹಣ ನಿಮಗೂ ಕೂಡ ಬಂದಿದ್ದರೆ ಕಂಗ್ರಾಚುಲೇಷನ್ಸ್. ಅದಕ್ಕಂದ್ರೆ ಜುಲೈ ತಿಂಗಳ ಕಂತಿನ ಹಣವನ್ನ ಈಗಾಗಲೇ ರಿಲೀಸ್ ಮಾಡಿದ್ದು, ಅಕ್ಟೋಬರ್ 10ನೇ ತಾರೀಕಿನ ಒಳಗಡೆ ಎಲ್ಲರ ಅಕೌಂಟ್ಗೂ ಕೂಡ ಜಮೆ ಆಗೇ ಆಗುತ್ತೆ ವೀಕ್ಷಕರೇ. ಇದು 100% ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾಗಿ ಆಗಸ್ಟ್ ತಿಂಗಳದ್ದು ಮಾತ್ರ ಈಗ ಬಾಕಿ ಉಳಿಯುತ್ತೆ. ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಈಗ 23ನೇ ಕಂತು ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಉಳಿಯಲಿದೆ. ಈ ಒಂದು ಕಂತು ಕೂಡ ಹಣ ಸರ್ಕಾರದಿಂದ ದೀಪಾವಳಿ ಹಬ್ಬದ ವೇಳೆಗೆ ರಿಲೀಸ್ ಆಗುವ ಸಾಧ್ಯತೆ ಇರುವಂತದ್ದು. ಇನ್ನು ಗೃಹಲಕ್ಷ್ಮಿ ಸಹಕಾರ ಸಂಘ ಕೂಡ ಸ್ಥಾಪನೆ ಆಗ್ತಾ ಇದೆ. ಮಹಿಳೆಯರಿಗೆ 5ರಿಂದ 50 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ಕಲ್ಪಿಸಲು ಸರ್ಕಾರ ಮುಂದಾಗಿದೆ. ಮಹಿಳೆಯರಿಗೆ ತಮ್ಮ ಒಂದು ಸ್ವಂತ ಉದ್ಯೋಗವನ್ನು ಸ್ಟಾರ್ಟ್ ಮಾಡಲು, ತಮ್ಮ ಒಂದು ಹೆಚ್ಚಿನ ಮಟ್ಟದಲ್ಲಿ ಉದ್ಯಮ ನಡೆಸಲು ಸಾಲ ಸೌಲಭ್ಯ ಕಲ್ಪಿಸಲು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿದ್ದು, ಗೃಹಲಕ್ಷ್ಮಿಯರಿಗೆ ಇನ್ಮುಂದೆ ಸಾಲಕ್ಕಾಗಿ ಬ್ಯಾಂಕುಗಳಿಗೆ ಅಲೆದಾಡುವ ಪರಿಸ್ಥಿತಿ ಬರೋದಿಲ್ಲ. ಎದಕ್ಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಮೂಲಕವೇ, ಗೃಹಲಕ್ಷ್ಮಿ ಸಹಕಾರ ಸಂಘದ ಮೂಲಕವೇ ಲಕ್ಷಾಂತರ ರೂಪಾಯಿ ಸಾಲವನ್ನ ಪಡೆದುಕೊಂಡು ತಮ್ಮ ಉದ್ಯೋಗವನ್ನ, ಉದ್ಯಮವನ್ನ ಸ್ಟಾರ್ಟ್ ಮಾಡಬಹುದು, ಸ್ವಂತ ಬಿಸ್ನೆಸ್ ಪ್ರಾರಂಭ ಮಾಡಬಹುದು. ಇನ್ನು ವೀಕ್ಷಕರೇ, ಎರಡನೇದಾಗಿ ಇಂಥವರ BPL card ರದ್ದಾಗೋದು ಗ್ಯಾರಂಟಿ ಅಂತ ಹೇಳಬಹುದು. ಎದಕ್ಕಂದ್ರೆ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಂದ 12 ಲಕ್ಷ ಜನರು ಹೊರಗೆ ನಡೆಯಲಿದ್ದಾರೆ. ಅನರ್ಹರ ಕಾರ್ಡುಗಳನ್ನ ರದ್ದು ಮಾಡ್ತಾ ಇದ್ದಾರೆ ಸರ್ಕಾರದಿಂದ. ಇನ್ನೊಂದು ಕಡೆಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಆಹಾರ ಕಿಟ್ ವಿತರಣೆ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನಗರ ಪ್ರದೇಶಗಳಲ್ಲಿ 1000 ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣವಾದ ಭವ್ಯವಾದ ಮನೆ ಅಥವಾ ಅಂಗಡಿಗಳು, ಮನೆಗಳು ಕಾಂಪ್ಲೆಕ್ಸ್ಗೆ ಬಾಡಿಗೆ ಕೊಟ್ಟು ಬಾಡಿಗೆ ತಿಂತಾ ಇದ್ರೆ, ಇನ್ನು 7.5 ಎಕರೆಗಿಂತ ಹೆಚ್ಚು ಭೂಮಿ ಇದ್ದರೆ ಇಂಥವರ ಕಾರ್ಡು ಮೊದಲು BPL card ಇದ್ದದ್ದು APL card ಆಗ್ತಾ ಇದೆ. ಇನ್ನು ಇಂಪಾರ್ಟೆಂಟ್ ಆಗಿ 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರು ಹಾಗೂ GST ಮತ್ತು ಆದಾಯ ತೆರಿಗೆ ಪಾವತಿ ಮಾಡ್ತಾ ಇದ್ದವರ BPL card APL card ಆಗಿ ಕನ್ವರ್ಟ್ ಆಗ್ತಾ ಇದೆ. ಇನ್ನು ಮೂರನೇದಾಗಿ ಪಡಿತರ ಚೀಟಿಯ ಯಾವುದೇ ಸದಸ್ಯರು 4 ಚಕ್ರದ ವಾಹನ ಹೊಂದಿದ್ದಲ್ಲಿ ಅಂತವರು ಅಥವಾ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ, ತಾಯಿ, ಹೆಂಡತಿ, ಅವಿವಾಹಿತ ಮಕ್ಕಳು BPL card ಅನ್ನ ಹೊಂದಿದ್ದರೆ ಅಂತವರು ಕೂಡ APL ಕಾರ್ಡ್ಗೆ ಕನ್ವರ್ಟ್ ಆಗ್ತಾ ಇದ್ದಾರೆ. ಇನ್ನು ಸರ್ಕಾರಿ ನೌಕರರು ಮತ್ತು ಅರೆ ಸರ್ಕಾರಿ ನೌಕರರು ಯಾರಾದರೂ ಇಲ್ಲಿ ಒಂದು ಸರ್ಕಾರಿ ನೌಕರಿಯಲ್ಲಿದ್ದು BPL card ಪಡೆದುಕೊಂಡಿದ್ರೆ ಅಂತವರ ಹೆಸರು ನಿಮ್ಮ BPL card ಅಲ್ಲಿ ಇದ್ರೆ ಅಂತ ಕಾರ್ಡು ಕೂಡ APL card ಆಗ್ತಾ ಇದೆ ಅಂತ ಹೇಳಲಾಗಿದೆ. ಇನ್ನು ವೈದ್ಯರು, ಇಂಜಿನಿಯರ್ಸ್, ವಕೀಲರು, ವೃತ್ತಿಪರ ನೌಕರರ ಕಾರ್ಡು ಕೂಡ ಇಲ್ಲಿ APL card ಆಗ್ತಾ ಇದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇಷ್ಟೊಂದು ನಿಯಮಗಳು ಇರುವಂತದ್ದು. ಇನ್ನು ನಮ್ಮ ಕರ್ನಾಟಕ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಕ್ಕಿ ಜೊತೆಗೆ ಪೌಷ್ಟಿಕ ಅಂಶ ಆಹಾರ ಉಳ್ಳ, ಅಂದ್ರೆ ಪೌಷ್ಟಿಕಾಂಶ ಆಹಾರ ಉಳ್ಳ ಅಗತ್ಯ ಒಂದು ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಅಂದರೆ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು, ಕಾಫಿ ಪುಡಿ, ಟೀ ಪುಡಿ, ಬೇಳೆ, ಜೋಳ, ರಾಗಿ ಅಥವಾ ಜೋಳ ಈ ತರ ಒಂದು ಆಯಾ ಜಿಲ್ಲಾವಾರು ಆಯಾ ಒಂದು ಪ್ರದೇಶಗಳ ತಕ್ಕಂತೆ ವಿತರಣೆ ಮಾಡಲು ಸರ್ಕಾರ ಪ್ಲಾನಿಂಗ್ ಅನ್ನು ನಡೆಸಿರುವಂತದ್ದು. ಮುಂದಿನ ಬರುವ ತಿಂಗಳಿನಿಂದ ಅಥವಾ ದೀಪಾವಳಿ ಹಬ್ಬದ ಮುಗಿದ ಬಳಿಕ ಇದರ ಬಗ್ಗೆ ಅಧಿಕೃತ ಮಾಹಿತಿ ಆಹಾರ ಸಚಿವರು KH Muniyappa ಅವರು ಕೊಡಲಿದ್ದಾರೆ. ಈಗಾಗಲೇ ಇದರ ಬಗ್ಗೆ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು ಆಹಾರ ಇಲಾಖೆಯಿಂದ. ಏನಪ್ಪಾ ಅಂದ್ರೆ ಅಕ್ಕಿ ಪ್ರಮಾಣ ಹೆಚ್ಚಾಗಿದೆ, ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗ್ತಾ ಇದೆ.
ಜನರಿಗೆ ಅವಶ್ಯಕ್ಕಿಂತ ಹೆಚ್ಚು ಅಕ್ಕಿ ವಿತರಣೆ ಆಗ್ತಾ ಇದೆ. ಹೀಗಾಗಿ ಸ್ವಲ್ಪ ಅಕ್ಕಿ ಇಟ್ಕೊಂಡು ಜನರು ಏನ್ ಮಾಡ್ತಾ ಇದ್ದಾರೆ, BPL card ಇದ್ದವರು ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರ್ಕೆಟ್ ಅಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಇದನ್ನ ತಪ್ಪಿಸಲು ಅಕ್ರಮ ಪಡಿತರ ವಿರುದ್ಧ ವಿಶೇಷ ಕಾರ್ಯಾಚರಣೆ ಪ್ರಾರಂಭವಾಗಿದೆ. ಇನ್ನು ಇವೆಲ್ಲ ಕೂಡ ಕ್ಲಿಯರ್ ಆದ ಮೇಲೆ ಅನ್ನಭಾಗ್ಯ ಫಲಾನುಭವಿಗಳಿಗೆ, ಅರ್ಹ ಫಲಾನುಭವಿಗಳಿಗೆ ಮುಂದೆ ಅನ್ನಭಾಗ್ಯ ಜೊತೆಗೆ ಆಹಾರ ಕಿಟ್ ವಿತರಣೆ ಮಾಡಬಹುದು ಅಂತಾನೂ ಕೂಡ ನಿರೀಕ್ಷೆ ಇದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಮೂರನೇದಾಗಿ, ಶಾಲೆಗೆ ಹೋಗೋ ಮಕ್ಕಳಿಗೆ ಒಂದು ತಿಂಗಳಲ್ಲಿ ಒಂದು ಶನಿವಾರ ಮಾತ್ರ ನೋ ಬ್ಯಾಗ್ ಡೇ ಅಂತ ಆಚರಿಸಲು ನಿರ್ಧಾರವನ್ನ ಮಾಡಲಾಗಿದೆ. ಅಂದರೆ ಈ ಒಂದು ದಿನ, ಒಂದು ಶನಿವಾರ ಬ್ಯಾಗ್ ಇಲ್ಲದೆ ಮಕ್ಕಳು ಶಾಲೆಗೆ ಬರಬೇಕು. ನಂತರ ಶಿಕ್ಷಕರಿಗೆ ಅವರ ಒಂದು ಸಿಲೆಬಸ್ ಅಲ್ಲಿ ಇರುವಂತಹ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸಲಾಗುತ್ತೆ. ಅಂದರೆ ಇಲ್ಲಿ ಮಕ್ಕಳಿಗೆ ಕೇವಲ ಪಠ್ಯ ಪುಸ್ತಕದ ಜ್ಞಾನ ಮಾತ್ರ ಅಲ್ಲ, ಹೊರಗಿನ ಜ್ಞಾನವೂ ಕೂಡ ಸಿಗಬೇಕು, ಕ್ರೀಡಾಪಟುಗಳ ಬಗ್ಗೆನೂ ಕೂಡ ಮಾಹಿತಿ ಸಿಗಬೇಕು ಅಂತಾನೂ ಕೂಡ ಇಲ್ಲಿ ಸರ್ಕಾರದಿಂದ, ಶಿಕ್ಷಣ ಇಲಾಖೆಯಿಂದ ಒಂದು ಮಹತ್ವದ ಆದೇಶ ಒಂದು ಬಂದಿರುವಂತದ್ದು. ಅಂದರೆ ಪ್ರತಿ ಶನಿವಾರ ಅಲ್ಲ, ಇದು ತಿಂಗಳಿಗೆ ಒಂದು ಶನಿವಾರ ಮಾತ್ರ. ಅಂದ್ರೆ 4 ಶನಿವಾರದಲ್ಲಿ ಒಂದು ಶನಿವಾರ ಬ್ಯಾಗ್ ಇಲ್ಲದೆ ಮಕ್ಕಳು ಶಾಲೆಗೆ ಬಂದು ಬೇರೆ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು. ಅದರಿಂದ ಅವರಿಗೆ ಮತ್ತಷ್ಟು ಒಂದು ಜ್ಞಾನ ಸಿಗುತ್ತೆ, ಹೊರಗಿನ ಜ್ಞಾನ ಕೂಡ ಸಿಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಶಿಕ್ಷಕರಿಗೆ ಇದರ ಬಗ್ಗೆ ಒಂದು NCERT ಕಡೆಯಿಂದ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಮುಂದಿನ ಬರೋ ದಿನಗಳಲ್ಲಿ ಇದರ ಬಗ್ಗೆ ಪಾಲಕರಿಗೆ, ಶಿಕ್ಷಕರು ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಡಲಿದ್ದಾರೆ. ಅಂದ್ರೆ ಒಂದು ತಿಂಗಳಲ್ಲಿ ಒಂದು ಶನಿವಾರ ಮಾತ್ರ ಬ್ಯಾಗ್ ಇಲ್ಲದೆ ವಿದ್ಯಾರ್ಥಿಗಳು ಶಾಲೆಗೆ ಬರಬೇಕಾಗಿ ಬರಬಹುದು ಅಂತ ಕೂಡ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಈಗ ಬನ್ನಿ, ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಇಲ್ಲಿ ಬಂದಿರುವಂತದ್ದು. ಅದೇನಪ್ಪಾ ಅಂದ್ರೆ, ನೀವೇನಾದ್ರೂ ಆ ಸಿನಿಮಾಗೆ ಹೋಗಿದ್ರೆ ಈಗ 200 ರೂಪಾಯಿ ಟಿಕೆಟ್ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಆದ್ರೆ ಹೈಕೋರ್ಟ್ ನಲ್ಲಿ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಈಗಾಗಲೇ ಚರ್ಚೆ ನಡೀತಾ ಇದ್ದಂತೆ ಮತ್ತೆ ಮಲ್ಟಿಪ್ಲೆಕ್ಸ್ ಗಳಲ್ಲಿ 200 ರೂಪಾಯಿ ಟಿಕೆಟ್ ಅನ್ನ 500 ರೂಪಾಯಿ, 400 ರೂಪಾಯಿ ಮಾಡಿದ್ದಾರೆ. ನೀವೇನಾದ್ರೂ ಸಿನಿಮಾ ಟಿಕೆಟ್ ಅಥವಾ ಸಿನಿಮಾಗೆ ಹೋಗಿ ಬಂದಿದ್ರೆ ಆ ಒಂದು ಟಿಕೆಟ್ ಅನ್ನ ಕಾಯ್ದಿಟ್ಟುಕೊಳ್ಳಿ. ಪ್ರೇಕ್ಷಕರಿಗೆ ಸರ್ಕಾರ ಸೂಚನೆ ಕೊಟ್ಟಿದೆ. ನಮ್ಮ ರಾಜ್ಯದ ಮಲ್ಟಿಪ್ಲೆಕ್ಸ್ಗಳಲ್ಲಿ ಚಲನಚಿತ್ರ ಮಂಡಳಿ ಪ್ರದರ್ಶನದ ಟಿಕೆಟ್ ಮೇಲೆ ವಿಧಿಸಿದ್ದ 200 ರೂಪಾಯಿ ಮಿತಿಗೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು, ನ್ಯಾಯಾಲಯದ ಅಂತಿಮ ತೀರ್ಪು ಬರೋವರೆಗೂ ಚಲನಚಿತ್ರ ವೀಕ್ಷಿಸುವವರು ತಮ್ಮ ಟಿಕೆಟ್ ಮತ್ತು ಹಣ ಪಾವತಿಸಿದ ದಾಖಲೆಗಳನ್ನ ಜಾಗರೂಕತೆಯಿಂದ ಇಟ್ಟುಕೊಳ್ಳುವಂತೆ ಚಿತ್ರ ವೀಕ್ಷಕರಿಗೆ ಸರ್ಕಾರ ಸೂಚನೆ ಕೊಟ್ಟಿದೆ. ಅಂದ್ರೆ ನೀವೇನಾದ್ರೂ ಈಗ ರೀಸೆಂಟ್ ಆಗಿ 200 ರೂಪಾಯಿ ಘೋಷಣೆ ಆದ ಮೇಲೆ ಮತ್ತೆ ಏನಾದ್ರೂ ಸಿನಿಮಾಗೆ ಹೋಗಿ ಅಥವಾ ನೀವು 300, 400 ರೂಪಾಯಿ ಏನಾದ್ರೂ ಟಿಕೆಟ್ ಕೊಟ್ಟು ಏನಾದ್ರೂ ಫಿಲಿಂ ನೋಡಿದ್ರೆ, ನಿಮ್ಮ ಹತ್ರ ಆ ಒಂದು ಟಿಕೆಟ್ ಇದ್ರೆ ಅದನ್ನ ನೀವು ತೆಗೆದುಕೊಂಡಿಟ್ಕೊಂಡಿರಿ. ಯಾಕಂದ್ರೆ ಹೈಕೋರ್ಟ್ ನಲ್ಲಿ ಸರ್ಕಾರದ ಪರ ತೀರ್ಪು ಬಂದರೆ ಹೆಚ್ಚುವರಿ 200 ರೂಪಾಯಿ ಮೇಲೆ ವಿಧಿಸಿದ್ದ ಹಣವನ್ನ ವಾಪಸ್ ಕೊಡಬೇಕು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಅಂದ್ರೆ ನಿಮಗೆ ನೀವೇನಾದ್ರೂ 400 ರೂಪಾಯಿ ಕೊಟ್ಟು ಸಿನಿಮಾ ನೋಡಿದ್ರೆ, ಒಂದು ಟಿಕೆಟ್ಗೆ 400 ರೂಪಾಯಿ ನೀವೇನಾದ್ರೂ ಕೊಟ್ಟಿದ್ರೆ, ಹೈಕೋರ್ಟ್ ನಲ್ಲಿ ಸರ್ಕಾರದ ಪರ ತೀರ್ಪು ಬಂದ್ರೆ ನಿಮಗೆ 200 ರೂಪಾಯಿ ಮಾತ್ರ ತಗೊಂಡು 200 ರೂಪಾಯಿ ಮತ್ತೆ ನಿಮಗೆ ವಾಪಸ್ ಕೊಡ್ತಾರೆ. ನೀವು ಹೋಗಿ ಅಲ್ಲಿ ಟಿಕೆಟ್ ಕೌಂಟರ್ ಅಲ್ಲಿ ಅದನ್ನ ಟಿಕೆಟ್ ಕೊಟ್ರೆ ನಿಮಗೆ ಮತ್ತೆ 200 ರೂಪಾಯಿ ವಾಪಸ್ ಸಿಗುತ್ತೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುವಂತದ್ದು. ಇನ್ನು UHID sticker ಅಂಟಿಸಿದ್ದು ಉತ್ತರ ಕರ್ನಾಟಕದ ಭಾಗದಲ್ಲಿ ಈಗಾಗಲೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 3 ಕೋಟಿಗೂ ಹೆಚ್ಚು ಒಂದು ಜನರ ಒಂದು ಸಮೀಕ್ಷೆಯನ್ನ ಮಾಡಲಾಗಿದೆ. ಈಗ ಬೆಂಗಳೂರು ನಗರದಲ್ಲೂ ಕೂಡ ಈ ಒಂದು ಸಮೀಕ್ಷೆ ಶುರುವಾಗಿದೆ. ಈ ಒಂದು ಸಮೀಕ್ಷೆ ಮೊದಲು DCM DK Shivakumar sir ಅವರ ಮನೆಯಿಂದಲೇ ಶುರುವಾಗಿರುವಂತದ್ದು. ಆದ್ರೆ ಇಲ್ಲಿ ಸಮೀಕ್ಷೆ ನಡೆಸುವಾಗ DCM DK Shivakumar ಅವರು ಕೂಡ 1 ತಾಸುಗಳು ಕಾಲ ಕುಳಿತು ತಮ್ಮ ಒಂದು ಸಮರ್ಪಕವಾದ ಉತ್ತರವನ್ನ ಇಲ್ಲಿ ಕೊಟ್ಟಿರುವಂತದ್ದು. ಮತ್ತೆ ಇಲ್ಲಿ DCM DK Shivakumar ಅವರು ಸಿಂಪಲ್ ಆಗಿ ಪ್ರಶ್ನೆ ಕೇಳಿ, ಇಂಪಾರ್ಟೆಂಟ್ ಇರೋ ಪ್ರಶ್ನೆಗಳನ್ನ ಮಾತ್ರ ಕೇಳಿ, ಕುರಿ ಇದೆಯಾ, ಕೋಳಿ ಇದೆಯಾ, ಮೇಕೆ ಇದೆಯಾ, ಈ ತರ ಎಲ್ಲ ಪ್ರಶ್ನೆಗಳನ್ನ ಕೇಳಬೇಡಿ, ಪ್ರಶ್ನೆಗಳ ಸಂಖ್ಯೆ ಕಡಿಮೆ ಮಾಡಿ ಅಂತಾನೂ ಕೂಡ ಒಂದು ಸೂಚನೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಒಂದು ಮನೆ ಸಮೀಕ್ಷೆ ಆಗ್ಬೇಕಂದ್ರೆ 1 ಗಂಟೆಗಳ ಸಮಯ ಅವಕಾಶ ಬೇಕಾಗುತ್ತದೆ. ಸರ್ವರ್ ಕೂಡ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಈಗಾಗಲೇ ಸರ್ವೆ ಮಾಡುವ, ಸಮೀಕ್ಷೆ ಮಾಡುವ ಶಿಕ್ಷಕರು ಸರ್ಕಾರದ ಪರ ಒಂದು ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಮೊದಲು ಸರ್ವರ್ ಅನ್ನ ಸರಿ ಮಾಡಿ ನಂತರ ಸಮೀಕ್ಷೆಗೆ ಸ್ಟಾರ್ಟ್ ಮಾಡಿ ಅಂತಾನು ಕೂಡ ಒಂದು ಸರ್ಕಾರದ ಪರ ಒಂದು ನೌಕರರು, ಅಂದ್ರೆ ಸರ್ಕಾರಿ ನೌಕರರು, ಸಮೀಕ್ಷೆ ನೌಕರರು ಏನ್ ಮಾಡ್ತಾ ಇದ್ದಾರೆ, ಸರ್ಕಾರದ ಪರ ಧ್ವನಿ ಎತ್ತಿರುವಂತದ್ದು ವೀಕ್ಷಕರೇ. ಯಾಕಂದ್ರೆ ಸರ್ವರ್ ಕೂಡ ಬರ್ತಾ ಇಲ್ಲ. ಇನ್ನೊಂದು ಕಡೆಗೆ 7ನೇ ತಾರೀಕಿನ ಒಳಗಡೆ ಎಲ್ಲ ಕೂಡ ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಕೂಡ ಇದೆ. ಇದು ಆಗಲ್ಲ ಅಂತ ಇಲ್ಲಿ ಸಮೀಕ್ಷೆ ನೌಕರರು ಹೇಳ್ತಾ ಇರುವಂತ ಮಾತು. ಅದೇ ತರ ಈಗಾಗಲೇ ಮೊದಲು DCM DK Shivakumar sir ಮನೆಯಿಂದಲೇ ಆ ಶುರುವಾಗಿರುವಂತದ್ದು ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಪ್ರತಿಯೊಬ್ಬರು ಕೂಡ ಸಮರ್ಪಕವಾದ ಉತ್ತರವನ್ನ ಕೊಟ್ಟು ಈ ಸಮೀಕ್ಷೆಯನ್ನ ಪೂರ್ಣಗೊಳಿಸುವಂತೆ DCM DK Shivakumar sir ಅವರು ಜನರಿಗೆ ಒಂದು ಮನವಿ ಮಾಡಿರುವಂತದ್ದು, ಸಾರ್ವಜನಿಕರಿಗೂ ಕೂಡ ಇಲ್ಲಿ ಮನವಿಯನ್ನ ಮಾಡಿರುವಂತದ್ದು ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.